ಮೈಸೂರಲ್ಲಿ ಎರಡು ಹೆಣ್ಣು, ಒಂದು ಗಂಡು ಎರಡು ಹೆಣ್ಣು ಮಕ್ಕಳು ಎದೆ ಹೊಯ್ತಾರಂತ ನಂಜುಂಡಪ್ಪ ಅಂತೇಳಿ. ಗೌಡ್ರ ಪೈಕಿ ಒಬ್ಬ ಅಣ್ಣ ಹಿಂಗೆ ತಮ್ಮ ನಮ್ಮ ತಮ್ಮನ ಬಿಗಿಗಿದ್ದಾನೆ, ಅವನೇ ಬಂದು ದೇವಸ್ಥಾನ ಕಟ್ಟೆ ಅಂತ ಪುಣ್ಯಾತ್ಮರು. ಮಾತೇ ಬರ್ತಿಲ್ಲ ಅವನು, ಅವನೇ ತಲೆ ಹೊಡಿತಾರದು. ಕಾಲೇ ಕಟ್ ಮಾಡ್ತೀವಿ ಗ್ಯಾಂಗ್ರಿಂಗ್ ಆಗಿ ಅವನೇ ಅಲ್ಲಿ ತೀರ್ಥ ಕೊಡ್ತಾ ಇರೋದು. ಇನ್ನೊಬ್ಬ ತಮಿಳಲ್ಲಿದ್ದಾನೆ, ನಿಮ್ಮಾರ ಇನ್ನೊಬ್ಬ ಕೂತಾನೆ ಅಲ್ಲಿ ಕೂತಾನೆ ಒಳಗಡೆ, ಕುಮಾರನ ತಮ್ಮನ ಸೇನ ಕಾರ್ತಿಕ್ ಅಂತ ಕೇಳಿ ಯಾರು ಕಾಲು ಮೊನ್ನೆ ಹುಷಾರು ಮಾಡಿದ್ರು, ಬೆಂಡಿಗೆ ಕೂತಾರೆ. ಬಂದರೆ ಹುಷಾರಾಗಲ್ಲಮ್ಮ, ಭಕ್ತಿ ಇರಬೇಕು. ಏನ್ ತಮ್ಮ ಕರೆಕ್ಟೇನಾ? ನಂಬಿಕೆ ಬೇಕು. ಅಂತ್ರಗಡೆ ಹುಷಾರಾಗುತ್ತೆ ಸುಳ್ಳು, ತಲೆ ಒಂದು ಭಕ್ತಿ ಇರಬೇಕು. ಅಮ್ಮ ನೀವು ನಿಮ್ಮ ಮನೆಗಳ ಗಂಡುಗಳು ಹೆಂಗ್ ಸಾಕ್ತೀರಮ್ಮ? ನಿಮ್ಮ ಮಕ್ಕಳುಗಳು ಒಳ್ಳೆ ಬುದ್ಧಿ ಕಲ್ಸಿರ
ನಾವು ಖಾಲಿ ಬೀಳ್ತೀವಿ ದಾರಿ ಬಿಡಿ ಅಂದ್ರೆ ನಾವು ಅದಕ್ಕೆ
ಅಲ್ಲ? ನಾನು ಉದಾಹರಣೆ ನಿಮ್ಗೊಬ್ಬರೇ ಅಲ್ಲ, ಮಗುವಲ್ಲಿ ತೆಗಿವ
ಈ ಕಡೆ ಹೆಸರು ಬರ್ಲಿಲ್ಲ.
ನೋಡಿ.
ಆಪರೇಷನ್ ಅಂತ ಹೇಳಾರ ಹೆಂಗ್ ಮಾಡೋದು?
ಏನಪ್ಪ ತಂಗಿವ? ಹಾಂ ಪ್ರಕಾಶ್ ಅಂದಪ್ಪ. ಹಾಂ ಹಾಂ
ಗರಚೆಲ್ಲ ತೆಗಿಬೇಕಂತಾರ, ಬ್ಲೀಡಿಂಗ್ ಭಾಳ ಆಗತ್ತೆ.
ಎಳ್ನೀರು ಕಲ್ಸಕ್ರೆ ತುಳಸಿಯಲ್ಲ ಕುಡಿಯಮ್ಮ, ಅಂತರ ಹಾಕೊಳ್ಳಮ್ಮ, ಮೊಸರು ತಿನ್ರಮ್ಮ, ಹೋಗ್ರಮ್ಮ, ಹೇಳಿದ್ದಾರ ಮಾಡ್ರಮ್ಮ. ಡಾಕ್ಟ್ರ್ ಲಾಸ್ಟ್ ಏನಂತಾರೆ ಹೇಳಿ, ದೇವ್ರಿಚ್ಛೆ ಅಂತ ಮಸ್ಟು ದೇವ್ರಾರು ನಂಬ್ರಮ್ಮ. ಮೈ ಒಂದು ಅಂತರ ಹಾಕೊಳ್ರಮ್ಮ. ಯಾವನ ತಲೆ ಮೇಲೆ ಕೈ ಇಟ್ಟು ದುಡ್ಡು ಕೊಡ್ತೀರಿ, ಆಧಾರ್ ಕಾರ್ಡ್ ಮಾಡಿ ದುಡ್ಡು ಕೊಡ್ತೀರಿ, ರೇಷನ್ ಕಾರ್ಡ್ ದುಡ್ಡು ಕೊಡ್ತೀರಿ, ಹಂಗೆ ಆಡ್ತಿ ನಡಿ ಮೈಗೆ ಒಂದು ಫೋಟೋಕ್ಕೆ ಹಾಲು ನಮ್ಮ ಊಟ ಮಾಡು ಹೇಳ್ತಾರಲ್ಲ. ಈ ಲೈವೆಲ್ಲ ಹೇಳ್ತಾ ಸುಳ್ಳು ಅಂದ್ಕೊಂಡಿದ್ದ.
ಇದ ಫಸ್ಟ್ ಬಂದ್ರ.
ಇದೇ ಫಸ್ಟಾ? ಅಲ್ಲಿ ಒಳಗಡೆ ಸನ್ಮಾನ ಮಾಡಿದ್ರೆ ಮಕ್ಕ ಹೋದ್ರು ನೋಡ್ರಿ. ಬೆಳಗಿಂದ ಹೇಳ್ತೇನೆ, ಇದೇ ಫಸ್ಟ್ ಬಂದು ಹೇಳ್ಬೇಡ್ರಿ ಅಂತ.
ಈಗ ಬಂದ್ರ ಜಸ್ಟ್.
ಈಗ ಬಂದ್ರೆ
10 ನಿಮಿಷ ಆಯ್ತು.
ಮೈಗಂತ್ರ ನೋಡಿ, ಹೊಸ್ತಾ ಬಂದ್ರೆ ಮೈಗೆ ಅಂತರ ಹಾಕೊಳ್ಳಿ. ಮನೆ ಫೋಟೋಗೆ ಏನೋ ಒಂದು ದೇವ್ ತೀರ್ಥ ಕೊಟ್ಟು ಕುಡಿತಾನೆ ಇಲ್ಲ ಅವನು.
ತೇರ್ದ ಇಸ್ಕೊಂಡ್ರೆ ಕೈಗೆ ತೇರ ಸಿಗ್ತಾರ, ಹಿಂದಕ್ಕೆ ಹೋಗ್ರಿ.
ತಗೊಂಡಲ್ಲಿ ಕಟ್ಟೋಗಿಲ್ಲ, ಗಾಡಿ ಕಟ್ಬಿಟ್ಟಿಲ್ಲ ಅಲ್ಲಿ ಕ್ಷೇತ್ರ
ಯಾರ ಬಂದಿಲ್ಲ?
ಆ ಟೆಂಪಲ್ ಮಾತ್ರ ಆಗುತ್ತೆ.
ಹಾಸ್ಪಿಟ್ಲಿಗೆ ಹೋಗಿ, ಹಾಸ್ಪಿಟ್ಲಿಗೆ ಹೋಗಿ ತಗೋದಾ? ಎಳಿಬೇಡ ಹಂಗೆ ಬೇರೆ ನೀನು ಕುಳುಗಿರೋ ನಾನು ಹೇಳಿದ್ನೆ, ನಿನ್ ಗಂಡಿಗೆ ಹೇಳ್ಬೇಕಾಯ್ತು ಕುಳುಗಿದ್ದೀನಿ ಅಂತವ.
ಅಣ್ಣ ಒಂಚೂರು ಬೇಗ ಬೇಗ.
ಪ್ರಕಾಶನ್ಗೆ ಹೋಗಿ ಅಡ್ರೆಸ್ ಹೋಗು ಅಂತ ಹೇಳಿ.
ಓದಿದ್ಯಾ? ಓದೋದ್ರ ಮಾತ್ರ, ಓದೋದ್ರ ಮಾತ್ರ. ಏ ನಟ್ರು ಯಾವ ಮಟ್ಟ ನೋಡಿ ನೋಡಿ, ಅವಳು ನನ್ನ ಹಿಡಿತಾವಳೆ ಸದಾ ನಾವು. ಹೇಳ ಮತ್ತೆ. ಏ ಲೈವ್ ಕರ ಲೈವ್.
ಅಣ್ಣ ಇಲ್ಲೇ ಲೈವ್ ಐತೆ, ಲೈವ್ ಐತೆ, ಲೈವ್ ಐತೆ.
ಏ ಯೂಟ್ಯೂಬ್ ನೋಡಪ್ಪ, ಕೈ ಹುಷಾರತ್ತಂತ ಬಂದು. ಹಾ ಹೇಳ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಅಲ್ಲಿ ನಿಂತ್ಕಣ ಅಲ್ಲಿ.
ಅಣ್ಣ, ಒಂದ್ ನಿಮಿಷ ಇರೋಣ.